ಎಸ್, 2023 ವರ್ಷಾಂತ್ಯ ಕನ್ನಡಿಗರಿಗೆ ಕರಾಳ ದಿನ. ಡಿಸೆಂಬರ್ 8ನೇ ತಾರೀಕು ಈ ನಾಡು ಕಂಡ ಶ್ರೇಷ್ಠ ನಟಿ ಲೀಲಾವತಿ ವಯೋಸಹಜ ಕಾಯಿಲೆಯಿಂದ ಇಹಲೋಕ ತ್ಯಜಿಸಿದ್ರು. ಆ ತಾಯಿಯನ್ನ ಕಳೆದುಕೊಂಡ ಪುತ್ರ ವಿನೋದ್ ರಾಜ್ ಸಂತೆಯಲ್ಲಿ ಕಳೆದು ಹೋದ ಪುಟ್ಟ ಮಗುವಿನಂತೆ ಕಣ್ಣೀರನ್ನ ಹಾಕಿದ್ದು ಇಡೀ ಕರ್ನಾಟಕಕ್ಕೆ ನೋಡಲು ಸಾಧ್ಯವಾಗಿರಲಿಲ್ಲ. ಲೀಲಾವತಿ ಅವರಿಗೆ ಸಕಲ ಸರ್ಕಾರಿ ಗೌರವಗಳೊಂದಿಗೆ ಅವರ ಸ್ವಗ್ರಾಮ ಸೋಲದೇವನಹಳ್ಳಿಯಲ್ಲಿಯೇ ಅಂತಿಮ ವಿದಾಯ ಹೇಳಲಾಗಿತ್ತು. ಸರಿಯಾಗಿ ಒಂದು ತಿಂಗಳು ಕಳೆದ ನಂತರ ಇಂದು ಲೀಲಾವತಿ ಅಮ್ಮನವರ ಸ್ಮಾರಕಕ್ಕೆ ಇಂದು ಗುದ್ದಲಿ ಪೂಜೆ ಮಾಡಿದ್ದಾರೆ. ಲೀಲಾವತಿ ಅಮ್ಮನವರ ಸ್ಮಾರಕ ವಿನೋದ್ ಅವರ ಆಸೆಯಂತೆ ಕಟ್ಟಲಿದ್ದಾರೆ. ಅವರೇ ಹೇಳಿದಂತೆ ಬರೋಬ್ಬರಿ 55 ಲಕ್ಷ ರೂಪಾಯಿ ವೆಚ್ಚದಲ್ಲಿ ನಿರ್ಮಾಣ ಮಾಡಲಿದ್ದಾರೆ. ಅದರ ಮಾಡೆಲ್ ಕೂಡ ಅದ್ದೂರಿಯಾಗಿಯೇ ತಯಾರಾಗಿದೆ. ಆ ಮಾಡೆಲ್ ಹೇಗಿದೆ ಅಂತ ನೋಡ್ತೀರಾ? ನೀವೇ ನೋಡಿ. ನೋಡಿದ್ರಲ್ಲ, ಲೀಲಾವತಿ ಅಮ್ಮನವರ ಸ್ಮಾರಕ ಸಾಕಷ್ಟು ವಿಶೇಷತೆಗಳಿಂದ ಕೂಡಿದೆ. ಇಡೀ ಸ್ಮಾರಕ 3 ಲೇಯರ್ಗಳಿಂದ ಕೂಡಿದೆ. ಮೊದಲನೇ ಲೇಯರ್ನಲ್ಲಿ LED ವ್ಯವಸ್ಥೆ ಇದ್ದು, ಎರಡನೇ ಲೇಯರ್ನಲ್ಲಿ ಲೀಲಾವತಿ ಅಮ್ಮನವರ ಸಿನಿಮಾಗಳ ದೃಶ್ಯ ಕಾವ್ಯಗಳು ಅನಾವರಣ ಆಗಲಿದೆ. ಜೊತೆಗೆ ಸ್ಮಾರಕದ ಒಳಗೆ ಒಂದು ಸುಂದರ ಹೂದೋಟವನ್ನ ನಿರ್ಮಾಣ ಮಾಡಲಿದ್ದಾರೆ.
ನಮ್ಗೆ ತುಂಬ ಸಂತೋಷ ಆಗಿದೆ. ವಿನೋದ್ ರಾಜ್ ಅವರು ಇದನ್ನು ನೂರಾರು ವರ್ಷ ಶಾಶ್ವತವಾಗಿರುವಂಥ ಕೆಲಸ ಮಾಡಿದ್ದಾರೆ. ಅವರು ಮಾಡಿರೋ ಎಲ್ಲ ಫಿಲಮ್ಸಲ್ಲಿ ಕೂಡ ನೀತಿ ಪಾಠವನ್ನು ಕಲಿಯುವಂಥದ್ದಿದೆ. ಇವತ್ತು ಅವರೇನು ಈ ಒಂದು ಸ್ಮಾರಕದಲ್ಲಿ ಕೂಡ ಅದಕ್ಕೆ ಸಂಬಂಧಪಟ್ಟಂಥದ್ದೇ ಇರ್ತದೆ. ಅದರಿಂದ ನಮ್ಗೆ ತುಂಬ ಸಂತೋಷ ಆಗಿದೆ ಇದು.
ಇನ್ನು ಇದೇ ಸಂದರ್ಭದಲ್ಲಿ ವಿನೋದ್ ರಾಜ್ ಅವರ ಲೀಲಾವತಿ ಸ್ಮಾರಕ ಗುದ್ದಲಿ ಪೂಜೆಗೆ ನೆಲಮಂಗಲ ಉಸ್ತುವಾರಿ ಹಾಗೂ ಆಹಾರ ಮತ್ತು ನಾಗರಿಕ ಸಚಿವ ಕೆಎಚ್ ಮುನಿಯಪ್ಪ ಕೂಡ ಭೇಟಿ ಕೊಟ್ಟು ಸ್ಮಾರಕದ ವಿಚಾರದಲ್ಲಿ ತಮ್ಮ ಸಹಕಾರ ಯಾವಾಗಲೂ ಇದ್ದೇ ಇರತ್ತೆ ಅಂತ ಭರವಸೆ ಕೊಟ್ಟರು. ಇನ್ನು ಎಲ್ಲರನ್ನೂ ಬೀಳ್ಕೊಟ್ಟು ಮಾಧ್ಯಮಗಳ ಜೊತೆ ಮಾತನಾಡಿದ ವಿನೋದ್ ರಾಜ್, ಇದು ತಾಯಿಯ ಸಮಾಧಿಯಲ್ಲ, ಅವರ ದೇವಸ್ಥಾನ. ಅವರ ನಮ್ಮ ಜೊತೆಯೇ ಇದ್ದಾರೆ. ಅವರ ಸ್ಮಾರಕಕ್ಕೆ ಯಾರ ಬಳಿಯೂ ಸಹಕಾರ ಕೇಳಿಲ್ಲ. ಅವರು ಏನ್ ಬೇಕೋ ಅದನ್ನ ಮಾಡಿಸಿಕೊಳ್ತಾರೆ. ನಿಮ್ಮ ಸಹಕಾರ ಇರಲಿ ಅಂತ ಕೈ ಮುಗಿದ್ರು.
ಇನ್ನು ಒಂದು ಸುತ್ತು, ಮತ್ತೆ ಇನ್ನು ಎರಡು ಸುತ್ತು, ಮೂರನೇ ಸುತ್ತು ಅಮ್ಮವರ ದರ್ಶನ ಮಾಡ್ಕೊಂಡೆಲ್ಲ ಅದಕ್ಕೆ ಹೆಚ್ಚು ಕಡಿಮೆ ಒಂದು ಧ್ಯಾನ ಮಂಟಪ ಅನ್ನುವಂಥ ಭಾವನೆಯಲ್ಲೇ ಅದನ್ನು ಸೃಷ್ಟಿ ಮಾಡಿದ್ವಿ. ತಾಯಿಯವರ ದೇವಸ್ಥಾನ ಅಂತಲೇ ನಾವು ಅದನ್ನು ಭಾವಿಸಿದ್ವಿ.
ಖರ್ಚು ವೆಚ್ಚಗಳು ಸರ್ಕಾರ ಒಂದು 55 ಲಕ್ಷ ಅಂತ ಅಂದಾಜು ಒಂದು ಲೆಕ್ಕ.
ಆಗುತ್ತೆ. ಅಂದಾಜು ಇರಲಿ, ಅಮ್ಮವರು ಎಲ್ಲ ಸೌಕರ್ಯಗಳು ಮಾಡಿಕೊಟ್ಟಿದ್ದಾರೆ. ಸರ್ಕಾರಕ್ಕೆ, ಸಾರ್ವಜನಿಕರಿಗೆ ನಾವು ಹೊರೆ ಆಗಬಾರ್ದು. ಖಂಡಿತ ಸರ್ಕಾರಕ್ಕೆ ಯಾವುದೇ ಒಂದು ತೊಂದರೆ ಕೊಡಬೇಕು ಅನ್ನುವಂಥ ಉದ್ದೇಶ ನಮಗಿಲ್ಲ. ಅವರಿಗೆ ಹೊರೆಯಾಗುವಂಥದ್ದು ನಮ್ಗೆ ಉದ್ದೇಶ ಇಲ್ಲ. ಇವತ್ತಿರೋ ಪರಿಸ್ಥಿತಿನಲ್ಲಿ, ಇವತ್ತಿರೋ ಹಣದ ಒಂದು ಬಿಕ್ಕಟ್ಟಿನಲ್ಲಿ ನಾವು ಯಾರಿಗೂ ತೊಂದರೆ ಕೊಡೋಕೆ ಇಷ್ಟಪಡಲ್ಲ. ಆದಷ್ಟು ಭಗವಂತನ ಆಶೀರ್ವಾದ, ಅಭಿಮಾನಿಗಳ ಪ್ರೋತ್ಸಾಹ, ಮಾಧ್ಯಮದವರು ನಿಮ್ಮ ಉತ್ಸಾಹ, ಈ ಮೂರರೊಂದಿಗೆ ತಾಯಿಯವರ ಆಶೀರ್ವಾದ.
ಲೀಲಾವತಿಯವರ ಸುಂದರವಾದ ಸ್ಮಾರಕ ಇನ್ನು 3 ತಿಂಗಳ ನಂತರ ಸಾರ್ವಜನಿಕ ದರ್ಶನಕ್ಕೆ ಸಿದ್ಧವಾಗಲಿದೆ. ಯಾವುದೇ ಅಡೆತಡೆಗಳಿಲ್ಲದೆ ಸ್ಮಾರಕ ನಿರ್ಮಾಣವಾಗಲಿ ಎಂಬುದೇ ನಮ್ಮ ಆಶಯ. Prashanth Kenganahalli, Zee Kannada News, Nelamangala.
ಪ್ರತಿಕ್ಷಣದ ಸುದ್ದಿಗಾಗಿ Zee Kannada News app download ಮಾಡಿ. Live TV, latest updates, entertainment, lifestyle, technology ಸುದ್ದಿ ನಿಮ್ಮ ಅಂಗೈಯಲ್ಲಿ.